ಹುಷಾರಾಗಿದ್ದಿಲ್ಲೇ?
ಹ್ಞೂ ಸರಾಗಿ ಅವನಿ.
ಇರ್ತೀನಿ ಅಂದ್ಬಿಟ್ಟು ಬಂದೇ ಬಿಟ್ಟಿದಿ.
ಅಯ್ಯೋ ಬಂದೆ ತಗೆ, ಅಲ್ಲಿ ಏನು ಕೆಲಸ ಸುಮ್ಮನಿರಿ. ನೀವು ಏನು ಮಾಡ್ಕೊಂಡಿದಾರೆ ಎಂತ ಮಾಡ್ಕೊಂಡಿದಾರೆ ಅನ್ಕ ಬಂದೆ ಕಣ್ಮರಯ್ಯ.
ಅಲ್ಲ ಕಲೆ, ಇರುವೆ.
ಅಯ್ಯೋ ಏನಿದ್ದೀರಿ ಸುಮ್ಕಿರಿ. ಯಾಕೋ ಕೆಂಪೇರತ್ತೆ, ಯಾಕೋ ಮೂಲ್ಕಾಟ ಹತ್ಕೊಂಡಂಗೆ ಆಗ್ಬಿಟ್ಲು. ಅಯ್ಯೋ ಯಾಕೆ ಬೇಕು ನಮ್ಮಿಂದ ಅವ್ರು ತೊಂದರೆ ಅಂದ್ಬಿಟ್ಟು ಸುಮ್ ಬಂದೆ ತಗೆ.
ಬುಡತ್ತಗೆ, ಇನ್ಮೇಲಾರಿಯ ಅರ್ಥ ಮಾಡ್ಕೊಂಡು ಬಾಳ್ಟ ಮಾಡ್ಕೊಂಡು ಹೋಗೋದು ಕಲಿ. ಯಾರಿಗೆ ಯಾರೂ ಇಲ್ಲ. ಈಗ ನೋಡು, ಅನ್ಯಾಯವಾಗಿ ನಾಲ್ಕು ಲಕ್ಷ ದುಡ್ಡು ದಂಡ ಆಯಿತು. ಅದೇ ಇದ್ದೀರ ನಮಗೆ ಮುಂದಕ್ಕೆ ಆಯ್ತಿತ್ತಿಲ್ವಾ? ನಾನು ಹೇಳೋದು ಕೇಳಲೆ ಲೇ. ಆ ಬಡ್ಡೆಕ್ಳು ಅವ್ರಿಗೆ ನಮ್ಮ ಮೇಲೆ ಹೂವು ಅಪ್ಪ ಅಂತ ಇಷ್ಟ ಇಲ್ಲ, ಸರಿಯಾ? ಅವ್ರಿಗೇನಿದೆ ದುಡ್ಡು ಕಾಸು ಅಷ್ಟು ಬಿಟ್ರೆ ಇನ್ಯಾವ್ದ್ರ ಬಗ್ಗೆನೂ ಅವ್ರು ತಲೆಗೆಡ್ಸ್ಕೊಳಕ್ಕಿಲ್ಲ. ನೀನು ನಾನು ಹೇಳಕ್ಕೆ ಹೋದ್ರೆ ನೀನು ಅರ್ಥ ಮಾಡ್ಕೊಳಕ್ಕಿಲ್ಲ. ಮಾತು ಮಾತು ಬೆಳೆದು ಹಿಂಗೆ ಹದ್ಗೆಟ್ಟು ಹೋಗೋದು. ಅದಕ್ಕೆ ನನಗೆ ಮತ್ತೆ ಹೇಳೋದು ನಿನಗೆ ಸುಮ್ಮನಿರು ಅಂತ.
ಅಯ್ಯೋ ಬುಡಿ ಅತ್ತಾಗೆ. ಅಯ್ಯೋ ಏನೋ ಕೆಟ್ಟ ಗಾಚಾರ ಆಯಿತು, ಯಾರೋ ಮಾಡಿಸ್ಬಿಟ್ಟಾರ ಕಣ್ ಹೇಳಿ ಅಲ್ವಾ? ಇಲ್ಲಾಂದ್ರೆ ನಾನು ಯಾವ ಕಾಲದಲ್ಲೂ ಸಾಯೋದು ಅಂದ್ರೆ ಸಾಕು ಎದ್ರಕೊಂಡು ನಡ್ತಿದ್ದವಳು ನಾನು. ಹಿಂಗೆ ಮಾಡ್ಕೊತಿದ್ದ ಮರಯ್ಯ. ಅದೇನಾಯ್ತು ಕಣ್ ಮರಯ್ಯ ನನಗೆ, ಅದೇನಾಯ್ತು, ಅದು ಯಾವಳು ಮಾಡ್ಸಿದಳು ಅದೇನೋ ಕಾಣಕತ್ತು ಹೋಗು.
ಹೋಗು ಹೊಸ್ಲು ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿ ಕಟ್ಟು ಹೊಡ್ಸ್ಕೊಬರಕ್ಕಾಯ್ತದ, ಹಾಕು. ಮಂಗ್ಳಾರ್ಲ ಶುಕ್ಲಾರ್ಲ ಹೋಗಿ
ಹ್ಞೂ ಹೋಗ್ಬಿಟ್ಟು ಬರಬೇಕು. ಅಲ್ಲೇ ಒಂದು ಕೋಳಿ ಕುಯ್ಕೊಂಡು ಬರೋಕಾಯ್ತದ ಆಕೆ.
ಕಟ್ಟು ಹೊಡ್ಸ್ಬಿಟ್ಟು ಅಲ್ಲೇ ಒಂದು ಕೋಳಿ ಕುಯ್ಕೊಬರಕ್ಕಾಯ್ತದ ಬಿಡು.
ನೀರೊಲೆ ಗುರಿಯಾಕನ ಕಾಯ್ಸನ ಹುಯ್ಕಂದಿರ?
ಮುಖ ಉರಿಯಾಕೆ ಹೋಗು, ಏನು ಮೈಯೆಲ್ಲ ಕಡ್ತು ಬಂದ್ಬಿಟ್ಟದೆ.
ಊಟ ಗೀಟ ತೊಂದರೆ ಆಗಿಲ್ಲ ತಾನೇ?
ಇಲ್ಲ ಇಲ್ಲ ಇಲ್ಲ, ಏ ಪಾಪ ಸುಮ್ಮನೆ ಹೇಳೋದಲ್ಲ ಚೆನ್ನಾಕ ಭಾಳ ಕಷ್ಟ ಸುಖಕ್ಕೆಲ್ಲ ಆಯ್ತಾಳೆ ಕಣ್, ಸುಮ್ಕಿರು. ತಂದು ಕೊಟ್ಲು ಊಟ ಗೀಟ ಎಲ್ಲನೂ.
ಹಂಗೋ ಬುಡಿ ಅತ್ತಾಗೆ, ಹೆಂಗೋ ತಂದು ಕೊಟ್ಟದಲ್ಲ ಪಾಪ.
ಏ ಅದರಲ್ಲೆಲ್ಲ ಏನಿಲ್ಲ ಕಲೆ ಮಾತ್ರ, ಪಾಪ ಅಕ್ಕ ದೇವ್ರಂತವಳು.
ಅಯ್ಯೋ ಅಕ್ಕಪಕ್ಕದಲ್ಲಿ ಅಕ್ಕೆ ಕಣ್ಮರೆ ಹೇಳೋದು, ನೀನು ನಿಷ್ಠುರ ಆಯ್ತೀಯೇ, ನಿಷ್ಠುರ ಮಾಡ್ಕೊಳಕ್ ಹೋಗ್ಬೇಡ್ದು ನೋಡಿ. ಕಷ್ಟ ಅಂತ ನಾನು ಅಲ್ಲಿರೋದಕ್ಕೆ ಅಡುಗೆ ಮಾಡ್ಕೊಬಂದು ಕೊಟ್ಟವಳೆ ಚೆನ್ನಕ್ಕ.
ಪಾಪ ನಮ್ಮವ್ರಿಗೆ ಅನುಗ್ರಹ ಆಸೆ ಅನ್ನಂಗೆ ಭಾಳ ಒಳ್ಳೆ ಹೇಳ್ಕಂದ್ ಬಿಡು. ನೋಡು ಕೆಂಪೇರ ಅತ್ತೆಯ ಅದ್ಯಾಕೆ ಮುಲುಕ್ತಿದ್ಲವ? ಏನು ಅವಳ ಕೈಲಿ ತತ್ತಿದ್ರ? ಈಗ ಹಳಿ ಮೈಯ ಸುಮಾರಾಗಿ ತಂದದಂತಲ್ಲ, ತರಕಿಲ್ವಾ? ಹೋಟ್ಲು ಪಾಟ್ಲಲ್ಲಿ ಸುಮಾರಾಗಿ ಆಪರ ಹಾಕಿಲ್ವಾ? ಸಾಮಾನು ಗೀಮನ್ ತರಕಿಲ್ವಾ?
ಎಲ್ಲನೂ ಅವರೇ ತರೋದು, ಇನ್ಯಾರು ತಂದರು? ಈಗ ಇವಳು ಏನೋ ತರ್ಸಕ್ಕಿಲ್ಲ ನೀ ಕೆಂಪೇರತ್ತೆ, ಎಲ್ಲನೂ ಅವರೇ ತರೋದು.
ಅದೇ ಕಂಗಾಡಳು ಮುಲ್ಕಳು.
ಅಯ್ಯೋ ಮುಲಿಕಳ್ಳಿ ಹೋಗ್ ಮರೆ. ಅಯ್ಯೋ ನಮ್ಗೆ ಆಚಾರ ಸರಿ ಇಲ್ಲ, ನಾವಿರೋದು ಹಂಗೆ ಅವ್ರು ಆಡೋದು ಹಂಗೆ, ತಲೆ ಯಾಕೆ ಕೆಡ್ಸ್ಕೋಬೇಕು?
ಸರಿ ಸರಿ, ತಡು ಓಡ್ ಬರ್ತೀನಿ, ಒಂದು ಮೈ ಸೊಪ್ಪು ತಕ ಬರ್ತೀನಿ. ನೀರೊಲೆ ಗುರಿ ಹಾಕು, ಸೋಪ್ ತಿರೋಗ್ಬಿಟ್ಟದಲ್ಲ, ನೀರು ಇಕ್ಕಬೇಕು ಇವತ್ತು ಚೆನ್ನಾಗಿ.
ಆಯಿತು ಹೋಗಿ, ನನಗೆ ನಿಮ್ಮ ಕಡೆಗೆ ಜ್ಞಾನ ಆಗೋಯ್ತು, ಏನು ಮಾಡ್ಕೊಂಡಿದಾರೋ ಎಂತ ಮಾಡ್ಕೊಂಡಿದಾರೋ ಅಂದ್ಬಿಟ್ಟು ಅದಕ್ಕೆ ಆತಗೆ ಬಂದೆ.
ಸರಿ ಹೋಗು, ಬಂದಿದ್ದು ಒಳ್ಳೇದೇ ಆಯಿತು. ಎಷ್ಟು ದಿವಸ ಇರ್ತಾನೆ ಪಾಪ, ಕೆಂಪಿಗೂ ನೆಮ್ಮದಿ ಇರೋಕ್ಕಿಲ್ಲ. ಅವಮ್ಮ ಸರಿಲ್ಲ, ಬಾಯಿ ಏನೇನಾದ್ರು ಮಾತಾಡ್ಬಿಡೋದು ಬೇಡ ಬಿಡು. ನಮ್ಗೆ ಆಚಾರಕ್ಕೆ ಇವತ್ತು ನಮ್ಮ ಮಕ್ಕಳೇ ನಮ್ಮ ಸೊಸೆರೆ ನಮ್ಗೆ ಮಾಡ್ತಾಯಿಲ್ಲ, ಅವ್ರು ಮಾಡಲಿ ಅಂತ ನಾವು ಯಾಕವ ಅನ್ಕೋಬೇಕು? ನಾವು ಯಾಕೆ ಅನ್ಕೋಬೇಕು? ನಮ್ಗೆ ಆಚಾರವೇ ಸರಿ ಇಲ್ವಲ್ಲ, ಬುಟಾಕು, ಅವಕ್ಕೆಲ್ಲ ಆಸೆ ಮಾಡೋಕೆ ಹೋಗ್ಬಾರ್ದು.
ಸರಿ ಮತ್ತೆ ತಕಬರಗೆ ಸೋಪ ನೀರೊಲೆ ಗುಡಿ ಹಾಕ್ತೀನಿ.
ಸರಿ ಸರಿ ಆಯಿತು.
ಜಯ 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 ಜಯ. ಓಹೋ ಏನಕ್ಕ, ಏನು ಸ್ಕೂಲ್ ಮುಗೀತಾ, ಓದಾಯ್ತಾ? ಹ್ಞೂ ಆಯ್ತು. ಏನು ನಿಂಗಮ್ಮರು ಏನು ಮಾಡ್ತಾ ಇದಾರು? ಓಹೋ ನನ್ನ ಮಗಳು ಮಾತು ಚೆನ್ನ ಕಣವ. ಮಗಳಿಗೆ ಬೈಲಿ ಏನು ಬಾಯ್ಲಿ ಏನು ಹೇಳು.
ಅದಕ್ಕೆ ಮತ್ತೆ ಬೋವ ಇಲ್ಲಿ ಏನಜ್ಜಿ ಊಟ ಊಟ ಏನು ಮಾಡಿದ್ರು ಸ್ಕೂಲಲ್ಲಿ? ಆ ತರಕಾರಿ ಸಾಂಬಾರು ಅನ್ನ ಮಾಡಿದ್ರು. ತರಕಾರಿ ಸಾರನ್ನ ಉಂಡ? ಹ್ಞೂ, ಊಟ ಮಾಡಿದೆ. ಮಾಡ್ತಾರೆ? ಹ್ಞೂ, ಚೆನ್ನಾಗಿ ಮಾಡ್ತಾರೆ. ಅದೇನು ಕರ್ದಲ್ಲ ಹೇಳು. ಹ್ಞೂ, ಕರ್ದೆ ಕಣೋ ಮಾತಾಡಕ್ಕೆ ಅನ್ಬಿಟ್ಟು. ಅಂಕಲ್ ಜಯಜ್ಜಿ ಕಾಣ್ತಾನೆ ಇಲ್ವಲ್ಲ? ಹೋಯ್ತು ಕಣವೇ, ಹೋಯ್ತು ಊರಿಗೆ. ಯಾಕೆ? ಅಲ್ಲ ಕಣಜ್ಜಿ, ಇನ್ನೊಂದು ತಿಂಗಳು ಇರ್ತದೆ ಅಂತ ಹೇಳಿಲ್ವಾ? ಅಯ್ಯೋ, ಅದೇನೋ ಕಾಣೆ ಕಣವ. ಮತ್ತೆ ನಿಮ್ಮ ಅಯ್ಯ ಫೋನ್ ಮಾಡ್ತಿತ್ತಂತೆ ದೊಡೆಯ, ಬನ್ನಿ ಬಾ ಬಾ ಅನ್ಕೊಂಡು, ಇನ್ನು ಅಡುಗೆ ಮಾಡ್ಕೊಡೋರು ಯಾರು ಅನ್ಕೊಂಡು ಹೋಯ್ತು ಕಣವೆ. ಹೋಗು, ನನ್ಗೆ ಗೊತ್ತು ಕಂತೆ. ಅಜ್ಜಿ ಎಲ್ಲ ಬೇಜಾರು ಮಾಡ್ಕೊಂಡು ಹೋಗದೆ. ಯಾಕವ ಯಾಕೆ? ಏನೋ ನಿನ್ನಂಗಾಡಿದ್ರೆ ಒಳ್ಳೆ ಅಜ್ಜಿ ಬಂದಾಗಿಂದ ನೋಡ್ತೇನೆ ನೀ, ನೀನು ಭಾಳ ಬದಲಾವಣೆ ಆಗ್ಬಿಟ್ಟಿದೆ ಕಣಜ್ಜಿ. ನಾನೇ ಬದಲಾದಂದ್ಲೆ ಇದೇ ನಿಂಗೆ ಮಾತಾಡಿ ನೀನು. ಪಾಪ ನಿನ್ನಿಂದಲೇ ಬೇಜಾರು ಮಾಡ್ಕೊಂಡು ಹೋಗಿರೋದು ಕಣಜ್ಜಿ. ನೀನ್ ಏನಾರು ಹೇಳು. ಏನೇನೋ ಮಾತಾಡಿ ಕಳ್ಸಿರ್ತೀಯ ಕಣ ನೀನೇ. ನೀನ್ ಒಳ್ಳೆ ಸರಿ ಕಲೆ, ನಾನೇಕ್ ಮಾತಾಡನೆ? ಆಂಟಿ, ಜೆ ಜಿ ಹೋಯ್ತಾ? ನವ್ಯ, ಅಜ್ಜಿ ಹೋದ್ರು. ಅಜ್ಜಿ ಮಾತಾಡಿರೋದಕ್ಕೆ ಹೋಗಿರೋದು. ಅಜ್ಜಿ ಏನೇನೋ ಮಾತಾಡಿ ಮನ್ಸು ನೋಯ್ಸವ್ರೆ. ನಿಂಗೆ ಮಾತಾಡಿ ನಾನೇ ನನಗೆ ಹೋಗಿದೆ ನೋಡು ನೋಡು ರಶ್ಮಿ ಹಂಗಂತಾಳೆ. ಓ ಪರವಾಗಿಲ್ಲ ಇವಳುವೆ. ಅಜ್ಜಿ ನೀನ್ ಮಾತಾಡಿದಾಗ ನನ್ಗೆ ಅರ್ಥ ಆಯ್ತದೆ, ಅಜ್ಜಿಗೆ ಅರ್ಥ ಆಯ್ಕಿಲ್ವಾ? ಸುಮ್ ಕೂತ್ಕೋ ನೀನು. ನೆವೆ ಸವೆಲ್ ಹಂಗೆಲ್ಲ ಮಾತಾಡಕ್ ಹೋಗ್ಬಾರ್ದು ಒಬ್ರಿಗೆ. ನಮ್ಮ ಮನೆ ಬಂದ ಅತಿಥಿಗಳ್ಗೆ ಹಂಗೆಲ್ಲ ಮಾತಾಡಿ ಮನ್ಸು ನೋಯ್ಸಾರ. ಅಜ್ಜಿ ಏನ್ ಬೇರೆಯವ್ರ, ನಮ್ಮ ಅಜ್ಜಿ ತಾನೇ. ಮಾತಾಡಕ್ ಹೋಗಿದೆ ಅವಳಿಗೆ. ಅದೇ ಸೊರೆ ಗಿಲ್ಸ್ಬಿಡ್ತೀನಿ ನಿನ್ಗೆ. ನಿಮ್ಮನ್ನ ಮಾತಾಡ್ತೀವಲ್ಲ ಅದೇ ತಪ್ಪು ನಮ್ದು. ಅಯ್ಯ ನೋಡು, ಅದೆಲ್ಲ ಯಾಕೆ ನಿನ್ಗೆ? ಹೋಗಪ್ಪ ಹೋಗು, ಹೋಮ್ವರ್ಕ್ ಮಾಡೋಗು ನೀನು. ಅದೇ ಇದ್ದಕ್ಕಿದ್ದಂಗೆ ಹೇಳಿದ್ರೆ ಎದ್ ಬಂದು ಅದೇ ಗೊತ್ತಿದ್ರಂತೆ. ಹಂಗೆ ನಾವು ಹೇಳೋದು ತಪ್ಪೇ. ಅಜ್ಜಿಗೆ ಬೇಜಾರು ಮಾಡಿಸ್ಬಿಟ್ಟೆ ಕಳ್ಸಿರೋದು. ಹೆಂಗೆಲ್ಲ ಮಾತಾಡೋದು ಗೊತ್ತಾ ನನ್ನ ಮುಂದೆ ನಿನ್ನೆ ದಿನ ಎಲ್ಲ ಆಡ್ಬಾರ್ದು ತಾನೇ ಆಂಟಿ? ಸರಿ ನಡಿಯಪ್ಪ, ನೀನು ಹೋಮ್ವರ್ಕ್ ಮಾಡ್ಕೊ. ಇವಳ ಕೈ ಹೇಳ್ಸ್ಕೊಬೇಕು ನಾನು, ಇವಳ ಕೈಲಿ ಬುದ್ಧಿಯ ನೋಡು. ಇಷ್ಟು ಉದ್ದ ಇರೋರು ನಮ್ಗೆ ಬುದ್ಧಿ ಹೇಳಂಗ ಹೋಗಾರೆ. ಅಜ್ಜಿ ಬಿಡಿ ಅಜ್ಜಿ ಆಯ್ತು. ನೋಡು ನೋಡು ಹೆಂಗ್ ಮಾತಾಡೋಳು ಅಂತ. ಇವಾಗ ಮಾತಾಡ್ತೀವಲ್ಲ ಅದೇ ತಪ್ಪು. ಹೋಗಿದ್ದೆ ನಾನು ಅವಳಿಗೆ ಮಾತಾಡಕ್ಕೆ, ಇವಳು ಕೇಳಿಸ್ಕೊಬಿಟ್ಲು. ಅದೇ ಅದೇನೋ ಅಂತಿದ್ರಂತಂಗ ಆಯ್ತು. ನೋಡಂಟಿ, ಇರತ್ತನ ಹೇಳಿದ್ದು ನೆನೆ ಎಲ್ಲ ಎಷ್ಟೆಲ್ಲ ಮಾತಾಡ್ತು ಗೊತ್ತಾ? ಪಾಪ ಅಜ್ಜಿ ಬೇಜಾರು ಮಾಡ್ಕೊಂಡೆ ಹೋಗಿರೋದು. ಅವ್ರ ಕಷ್ಟ ಅನ್ಬಿಡ್ತಾನೆ ಮನೆಗೆ ಬಂದಿರೋದು. ನೋಡು ನವ್ಯ, ಅವೆಲ್ಲ ಯಾಕೆ ಮಾತಾಡ್ತೀಯ ನೀನು? ನಡಿ ಸುಮ್ಮನೆ ನೀನು. ಇರೋರು ಹೇಳ್ದೆ ಇಲ್ದೋದೇನು ಹೇಳಿಲ್ಲ ನಾನು. ಸರಿ ಬಿಡಿ ಆಂಟಿ, ನಾನು ಹೋಮ್ವರ್ಕ್ ಮಾಡ್ತೀನಿ. ಸರಿ ಆಯ್ತು ಹೋಗಪ್ಪ. ಆಂಟಿ, ನಮ್ಗೆ ಇವತ್ತು ಸೈನ್ಸ್ ಹೇಳ್ಕೊಡಿ ಆಂಟಿ, ಒಂದು ಲೆಸನ್ ನನಗೆ ಅರ್ಥನೇ ಆಯ್ತಲ್ಲ. ಆಯ್ತು ಪುಟ್ಟ, ನಾನು ಕೆಲಸ ಮುಗಿಸ್ಬಿಟ್ಟು ಆಮೇಲೆ ಹೇಳ್ಕೊಡ್ತೀನಿ, ಸರಿನಾ? ಸರಿ ಆಂಟಿ ಆಯ್ತು. ಇಷ್ಟು ಆಟತವೇ ಚೆನ್ನಾಗ್ ಕನಕ, ಊರೊಳಗಿಂತವ ಇವು ಅಲ್ತವೆ ನಿಮ್ದಿ. ಏನು ಅಚ್ಚುಕಟ್ಟ ಗಾಳಿ ಬೀಸ್ತದೆ, ಒಳ್ಳೆ ಚಂದಗನಾಗಿ ಕೂತ್ಕೊಂಡು ಒಳ್ಳೆ ಗಾಳಿ ಕುಡ್ಕೊಂಡು ಹೋಗ್ಬೋದು. ಅಯ್ಯೋ ನಿಜಕ್ಕ ಸುಮ್ಕಿರು, ಆ ಊರೊಳಗೆ ಆ ಗಲಿ ಬಿಲಿ ಒಳಗಿರೋದಕ್ಕೆ ಹಿಂಗೆ ತಂಪಾದ ಗಾಳಿಯಲ್ಲಿ ಅಚ್ಚುಕಟ್ಟಾಗಿರ್ಬೋದು ಕನಕ ಮಾತ್ರ. ಪದ್ಮನ್ ಬೇರೆ ಹುಷಾರಿಲ್ವಂತೆ, ಅವಳು ಆಟ ಮಾಡ್ಕೊಂಡು ಕೂತಾಳೆ ಫೋನು ಮಾಡ್ದಂಗೆ. ಅದಕ್ಕೆ ಹೆಂಗೆ ಮಾಡನೆ? ಹೋಗ್ಬಿಟ್ಟು ಬರೋಗಕ್ಕ, ಹೋಗ್ಬಿಟ್ಟು ಬರೋಗು. ಅದು ಯಾಕೆ ಅವ್ರಾರ ಆಡ್ತಾರೆ ಅಂದ್ಬಿಟ್ಟು ನಾವು ಹಂಗೆ ಹಾಕೊಂಡು ಕೂತ್ಕೊಳಕ್ಕದ. ಹೋಗು ಪಾಪ, ಅದೇನು ಎಂತ ನೋಡ್ಬಿಟ್ಟು ಬರೋಗು. ಇನ್ನು ಐಕ್ಳು ಮಕ್ಳು ಸ್ಕೂಲ್ಗೆ ಹೋಯ್ತವೆ, ಪದ್ಮನ್ ಗಂಡ ಕೆಲ್ಸ ಕೆಲ್ಸಕ್ಕೆ ಹೋಯ್ತದೆ. ಹ್ಞೂ, ಅವ್ರ ಮಾಮೂಲಿ ವ್ಯಾಪಾರ ಅಲ್ವಾಕ, ಹಣ್ಣು ವ್ಯಾಪಾರ ತರಕಾರಿ ವ್ಯಾಪಾರ. ಈಗೇನು ಮಾನಣ್ಣ ಕಡಿತದಂತೆ, ಅದು ವ್ಯಾಪಾರಕ್ಕೆ ಹೋಯ್ತಾರ ಅವರು. ಕರ್ದಿ ಪಾಪ, ಗಂಡಸೇನು ಮನೆಯೊಳಗೆ ಹೋಗ್ತಾರ ಮಾಡೋಕ್ಕದ. ಅದಕ್ಕೆ ಫೋನ್ ಮಾಡಿತ್ತು ಪದ್ಮನ್ ಗಂಡ, ಬತ್ತೆ ಬನ್ನಿ ಅಂತ. ಏನು ಮಾಡೋದು ನಾನು ಹೋಗ್ಬೇಕಲ್ಲ. ಅವಳು ಇಷ್ಟು ಸರ್ ತಪ್ಪಿದ್ರುವೆ ಹಿಂಗೆ ಹುಷಾರಿಲ್ಲ ಕಣವ, ಬವ್ವ ಐಕ್ಳು ಮಕ್ಕಳು ನೋಡ್ಕೊಳ್ಳಿವೆ ನೀನು, ಬನಾತಿ ಸಿದ್ಬಿಟ್ಟು ಹೋಗಿವೆ ಅಂತ ಫೋನ್ ಮಾಡ್ದೋದ್ಮೇಲೆ ನಾನು ಹೆಂಗಕ್ಕ ಮೇಲ್ ಬಿದ್ದೋಗನೆ ತಾಯಕ ಹೇಳಿ ನೀನೇ. ಅಯ್ಯೋ ಇನ್ನೇನು ಮಾಡಿ ಅಕ್ಕ, ಇನ್ನೇನು ಮಾಡಿ ಪಾಪ ಪದ್ಮನ್ ಗಂಡ ಫೋನ್ ಮಾಡ್ತದೆ. ಪಾಪ ನಿನ್ನ ಗಂಡ ಗೋವಿಂದಣ್ಣನ ತಿಥಿಲಿ ಒಪ್ತಾರೆಲ್ಲವ ಯಾವ ಪಾಟಿ ಓಡಾಡದೆ, ಅವ್ರ ಮಕ ನೋಡ್ಕೊಂಡು ಹೋಗ್ಬೇಕು. ಏನು ಮಾಡಿಯೇ ಹೋಗು ನೋಡು, ನಮ್ಮ ಅತ್ತೆ ನಮ್ಮ ಕಷ್ಟ ಸುಖಕ್ಕೆ ಆಗಿಲ್ಲ ಅನ್ಕೊಳಕ್ಕಿಲ್ವಕ್ಕ. ನಿಮ್ಮತ್ತೆ ಹೋಗ್ಬಿಟ್ಟು ಯಾವ್ದು ನೋಡ್ಬೇಕು ಅಂತಿದ್ರಲ್ಲ ನೋಡ್ಕೊಂಡು, ಅವ್ರ ಮಾವನ್ಗೇನೋ ಹುಷಾರಿಲ್ವಂತಲ್ಲ ಅದನ್ನ ನೋಡ್ಕೊಂಡು ಅಮ್ಮಗೆ ಬರಕಾಯ್ತದೆ ಬಂದ್ರಕ್ಕ. ಹೋಗಾಯ್ತದ ಹಾಕಕ್ಕ, ಹೋಗಾಯ್ತದ ಹಾಕು. ಯಾಕಕ್ಕ ಯಾಕೊಂತರ ಮಕ ಮಾಡ್ಕೊಂಡು ಕೂತಿದ್ದಿ? ಅಯ್ಯೋ ಸುಮ್ಕಿರಕ್ಕ, ನಾವು ಎಷ್ಟೇ ಒಳ್ಳೇದು ಮಾಡಕ್ ಹೋದ್ರು ಅಷ್ಟೇ ಕನಕ, ನಾವು ಎಷ್ಟೇ ಒಳ್ಳೇದು ಮಾಡಕ್ ಹೋದ್ರು ಜನ ಕೈಲಿ ನಾವು ಹೋಗಿಸ್ಕೊಳಕ್ ಆಯ್ಕಿಲ್ಲಕ್ಕ. ಸುಮ್ಕಿರ್ತು ಸೈತ್ರಕ್ಕ, ಜನಗಳು ಭಾಳ ದೂರ ಜಾಸ್ತಿ ಕಣ. ಯಾರ್ಲೇ ಯಾರು ದೂರದವ್ರಿನ ಯಾರೇನಾದ್ರು ಅಂತ ಮಕ ಹಿಂಗೆ ಮಾಡ್ಕೊಂಡು ಕೂತಿದ್ದಿ? ಯಾರೇನು ಅನ್ಬೇಕಕ್ಕ? ಮಕ್ಕಳು ಐಕ್ಳು ತಾವಿಂದ ಮಾತಾಡ್ತವೆ, ಏನ್ ದೊಡ್ಡವರೇ ಮಾತಾಡ್ಬೇಕಾ? ದೊಡ್ಡವರೇ ಮಾತಾಡಿ ಮನ್ಸು ನೋಯಿಸ್ಬೇಕಾ? ಐಕ್ಳು ಮಕ್ಕಳೇ ಮಾತಾಡ್ತವೆ. ಯಾಕಕ್ಕ ಏನಾಯ್ತು? ಅಲ್ಲ ಕನಕ, ನಾನು ಅವ ಅಮ್ಮನಿಗೆ ಬೋಧಿ ಆಡಿ ಕಳ್ಸಿದನ. ಅವ ಅಮ್ಮನ ಪಾಡ್ಗ ಅವ ಅಮ್ಮ ಹೋಗಳೆ, ಅದೇನು ಚಾಡಿ ಹೇಳ್ಬಿಟ್ಟು ಹೋಗಿದ್ದಾಳೆ ಕಣ ಐಕ್ಳು ಮಕ್ಳಿಗೆಲ್ಲವ. ಏ ಯಾರು ಚಾಡಿ ಹೇಳಕ್ಕೆ ಏನ ನಿನ್ ಬೀಗ್ತಿ ಕಣವ, ನಿನ್ ಬೀಗ್ತಿ. ಐಕ್ಳು ಮಕ್ಳಿಗೆಲ್ಲ ಹೇಳ್ಕೊಟ್ಟು ಹೋದ್ಲೇನೋ. ಹೆಂಗೆ ಕನಕ ನಾಯಿಗೆ ಮಣ್ಣು ಆತ ಕೊಡ್ದಂಗೆ. ಥೂ, ನಾವು ಯಾರು ಮಾಡಿದ್ರು ಕೊನೆಗೆ ದೂರ್ಸ್ಕೊಳ್ಳೋ ತಪ್ಪೋಯ್ಕಿಲ್ಲ. ಏನಾಯ್ತಕ್ಕ ಯಾಕೆ? ಕನಕ ನಮ್ಮ ನವ್ಯ ಸ್ಕೂಲಿಂದ ಬಂದ್ಲ, ಬಂದೋಣ ನಾನು ಬವ್ವ ಇಲ್ಲಿ ಬಾ ಮಗಳ ಇಲ್ಲಿ ಅಂದ್ಬಿಟ್ಟು ನಾನು ಅಯ್ಯೋ ನನ್ನ ಮಗಿನ ಮಾತಾಡ್ಸೋದು ಅಂದ್ಬಿಟ್ಟು ಮಾತಾಡ್ಸ್ಬಿಟ್ಟು ಈ ಸ್ಕೂಲಲ್ಲಿ ಏನು ಊಟ ಏನು ಕೊಟ್ರು ಅದು ಇದು ಅಂತ ಮಾತಾಡಿದ್ನ. ಮಾತಾಡಾದ್ಮೇಲೆ ಅವೆಣ್ಣು ಅಜ್ಜಿ ಎಲ್ಗೋಯ್ತು ಜೈ ಅಜ್ಜಿ ಅಂತ ಕೇಳಿದ್ಲು. ಅದಕ್ಕೆ ನಾನಂದೆ ಊರಿಗೆ ಹೋದ್ಲು ಕಣವ, ಊರಿಗೆ ಹೋಯ್ತು ನಿಮ್ಮ ಅಜ್ಜಿ ಅಂದರೆ ನಿನ್ನಿಂದನೇ ನೀನೇ ಗಿಂಜಡಿ ಅಜ್ಜಿ ಹೋಗಂಗೆ ಮಾಡಿದಿ ಅಂತ ಕೂತದೆ ಆಲ್ಗರಿದು. ಸರಿಯಾಗಿ ಹೇಳಕತ್ ಬಿಡ್ನೆ, ಸರಿಯಾಗಿ ಹೇಳಕತ್ತೆ ಕಕ್ಕ. ನಾನೇ ಮುಲ್ಕಕ್ಕೆ ಹೋಗಿದ್ದೆ, ನೀನು ಸರಿಯಾಗಿ ಹೇಳ್ತಾ ಇದ್ದೀ ಬಿಡು ಮಗ, ಕೂತ್ಕೋ ಬಾಯಿ ಮುಚ್ಕೊಂಡು. ಯಾಕ ಸಾವಿತ್ರಕ್ಕ ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ, ಇವಳು ಸರಿಲ್ಲ ಕಣಕ, ಇವಳು ಅದು ಕತೆನೇ ಸರಿಲ್ಲ ಕಣಕ. ಇವಳು ಹೆಂಗೆ ಹೋಗಿ ಮಗಳು ಮನೆ ವಾರ ಹದಿನೈದು ಇರ್ತಾಳೆ ಹಂಗೆ ಅಲ್ಬೇಕ? ಇರೋಳು ಒಬ್ಳು ಮಗಳು, ಗಂಡು ಮಕ್ಕಳು ಸರಿಲ್ಲ, ಸೊಸೆ ಸರಿಲ್ಲ ಅನ್ಕೊಂತಾರೆ ಅಮ್ಮ ಬಂದಿಲ್ಲಿದ್ದಿದ್ದು. ಇವಳು ವರ್ಷೆ ಮಾತು ಮಾತಾಡೋದು, ನೆವೆಸೆ ಮತ್ತೆ ಮಾತಾಡೋದು, ಹಿಂಗೆಲ್ಲ ಆಡ್ರೆ ಚಂದ್ವಕ ಚಂದ್ವ ಹೇಳಿ ನೀನೇ. ಅವಳಿಗೂ ಮನ್ಸತ್ವ ಅದೇ ತಾನೇ, ಮನ್ಸದೇ ತಾನೇ, ಅವ್ಳಿಗೆ ಬೇಜಾರಾಕಿಲ್ಬೇಕ? ನಿಜ ಕನಕ ಹಂಗೆಲ್ಲ ಮಾತಾಡಕ್ ಹೋಗ್ಬಾರ್ದು. ಹಂಗೆ ಮನ್ಸುಚ್ಚಿ ಮಾತಾಡ್ಬಿಟ್ಟ ನಮ್ಗೆ ಏನು ಸಿಕ್ತಿತ್ತು, ಏನು ಸಿಕ್ತಿತ್ತ ಯಾಕ? ಅದನ್ನೇ ಕನಕ ನಾನು ಹೇಳೋದು, ಅದನ್ನೇ ಇವಳಿಗೆ ಹೊಸಿಯ ಬಾಯಿ ಇರ್ತದಿನ ಮಾತಾಡು ಅನ್ನೋದು. ಅವ ಅಮ್ಮ ಎರಡು ತಿಂಗಳ ಗಂಟೆ ಇರ್ತೀನಿ ಅಂದವಳು, ಈಗ ಹದಿನೈದು ದಿವ್ಸಕ್ಕೆ ಹೋಗ್ಬೇಕಂತ ಏನು ಕಾರಣ? ಯಾಕೆ ಇವಳು ಮಾತ್ಗಳು ಸರಿಯಿಲ್ಲ. ನಾನು ಹೇಳಿನಿ ಲೇ ಅವನ ಕಡೆ ಏನು ಮಾತಾಡಬೇಡ ಅಂತ, ಎಲ್ಲನೂ ಸುಮ್ಮನೆ ಏನೇನೋ ಮಾತಾಡೋದು, ಆಗ ಅವ್ರಿಗೂ ಬೇಜಾರಾಯ್ತದೆ. ನೋಡು ನಾವು ಬಂದಿರೋದ್ಕಲ್ವ ಹಿಂಗೆ ಮಾತಾಡೋದು ಅನ್ಕೊಂಡು ಅಮ್ಮ ಅದು ಏನು ಯತ್ನೆ ಮಾಡ್ಕೊಂಡು ಒಂಟೆ ಹೋದ್ಲು. ಅಕ್ಕ ನಾನೇನಂದೆ, ನೀನೇನಂದೆ ಅಂತ ನಿನ್ನ ಆತ್ಮಸಾಕ್ಷಿ ಕೇಳ್ಕೊಂಡೆ, ಹೊಟ್ಟೆ ಉರಿ ಮಾಡ್ತಿ ಕಣೆ. ಸುಬ್ಬ ಮೊಟ್ಟೆ ಹಾಲು ತಂದು ಕೊಟ್ಬಿಟ್ಟು ಅಂದ್ಬಿಟ್ಟು ಹಂಗೆ ಮುಲ್ಕಾಡ್ಬಿಟ್ಟಲ್ಲ ನೀನು ಸರಿಯಾ? ತಂದ್ಕೊಟ್ಟ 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 ಅಂತ ಮಾಡಲಿ ಬಿಡ್ನೆ ಪಾಪ. ಅವತ್ತು ಹೆಣ್ಣು ಕೊಟ್ಟಿಲ್ವಾ ಅವರು, ಸಾಕಿ ಸಲ್ವಿ ಕಳ್ಸ್ಕೊಟ್ಟಿಲ್ವಾ? ಏಯ್ ನಿನ್ಗೂ ಬುದ್ಧಿ ಇಲ್ಲ ಕಂದ್ ಮಾನೆ ಸೈತ್ರಕ್ಕ. ನಮ್ಮ ಅಕ್ಕ ನನಗೆ ಬೈಯದೆಯ. ಆಯಿತು ಬಿಡ್ರವ, ನಂದೇ ತಪ್ಪಾಗದೆ, ನಾನು ಏನು ಅಂದಿಲ್ಲ ಕಣಕ್ಕ. ನನಗೂ ಸರ್ ತಪ್ಪಾಗ ತಿರುಗಿ ನೋಡ್ತಿತ್ತಿಲ್ಲ. ಒಂದು ಮೊಟ್ಟೆ ತಕ ಒಂದು ಮೊಟ್ಟೆ ಒಂದು ಹಾಲ ಏನು ಇತ್ತಿತ್ತಿಲ್ವಲ್ಲ. ಇವತ್ತು ಹೆಂಗೆ ಅವ್ರ ಅತ್ತೆಗೆ ಉತ್ಪತ್ತಿ ಆಗ್ಬಿಡ್ತು, ಅದೇ ಹೆಂಗೆ ತೆಗ್ದು ತೆಗೆದು ಕೊಟ್ಬಿಟ್ಟನು. ನಾನು ಕೋಪ ತೆಗಿರೋ ಸಾವಿತ್ರಕ್ಕ. ಅದಕ್ಕೆ ಹಂಗಂದೆ, ಅದಕ್ಕೆ ಅಮ್ಮನ್ನ ಓಡೋಗು ಅಂತ ಅಂದಿದ್ನ ನಾನು. ಹಂಗೂ ಹೋಗಾಗು ಹೇಳಿನಿ ಸುಮ್ಕಿರಿ ಹೋಗಬೇಡಿ ಅಂತ. ಇಲ್ಲ ಇಲ್ಲ ಹೋಯ್ತೀನಿ ಒಯ್ಯ ಒಂದೇ ಅದೇ ಅಂದ್ಬಿಟ್ಟು ಅವಮ್ಮ ಹೋಗೋಳೆ. ಇವು ನೋಡ್ರಿ ಐಕ್ಳು ಮಕ್ಕಳೆಲ್ಲ ಹಿಂಗೆ ಮಾತಾಡ್ತಾವಲ್ಲಕ್ಕ, ಇದೇ ಮನೆ ಬರಂದರು. ಅಯ್ಯೋ ಬಿಡಕತ್ತಾಗೆ, ಏನೋ ತಗೆ ಅದು ಬಿಡು, ಹಂಗೆಲ್ಲ ಮಾತಾಡಕ್ಕೆ ಹೋಗ್ಬಾರ್ದು ನೀನುವೇ ಬುಟ್ಟಾಕತ್ತಾಗೆ. ನಮ್ಮ ಪದ್ಮೋನ್ ಗಂಡ ಏನು ಫೋನ್ ಮಾಡ್ತಾನೆ ಇದೆ ಕನಕ, ನೀವು ಬರ್ತೀವಿ ಎಸದೂರ್ಗೆ ಅಂತಿದ್ರಲ್ಲ ಬಂದಿರಾ? ಕತ್ ನಡಿಯಕ್ಕ ಕತ್ ನಡಿ. ಅಯ್ಯೋ ಜವಾಬ್ದಾರಿನೇ ಇಲ್ಲ ಕನಕ ನನ್ನ ಮಗನಿಗೆ, ಜವಾಬ್ದಾರಿನೇ ಇಲ್ಲ. ಒಂಚೂರ ಹೋಗಿ ನೋಡ್ಕೊಬರದ ಮಾಡೋದ ಅಂತ ಬುದ್ಧಿನೇ ಇಲ್ಲ. ಹೋಟ್ಲಾಕಬಿಟ್ಟಿದ್ನಾಕ ಸಂಪಾದನೆ ಮಾಡ್ತೇನೆ ಅಂತ ಅಹಂಕಾರ ಮೇಲೆ ಅಹಂಕಾರ ಆಡ್ತಾನೆ. ಅದಕ್ಕೆ ನನ್ನ ಮಗಳು ನೋಡೋದು ಬೇಡವಾ? ಉಂಕಂದ್ ನಡಿ, ನೋಡಂಗಾಗದೆ ಕತೆ. ಏನರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಧನ್ಯವಾದಗಳು.